ಅರಣ್ಯವಾಸಿಗಳಿಂದ ಗಿಡ ನೆಡುವುದು ಪರಿಸರ ಜಾಗೃತಿಯ ಸಂಕೇತ. ಅರಣ್ಯವಾಸಿಗಳು ಅರಣ್ಯ ಭೂಮಿ ಸಾಗುವಳಿ ಜೊತೆಯಲ್ಲಿ ಪರಿಸರ ಉಳಿಸಿ ಹೆಚ್ಚಿಸುವ ಕಾರ್ಯವು ಅರಣ್ಯವಾಸಿಗಳ ಅವಿಭಾಜ್ಯ ಕಾರ್ಯವಾಗಿದೆ ಎಂದು ಹಿರಿಯ ಚಿಂತಕ ಕಾಗೋಡು ತಿಮ್ಮಪ್ಪ ಸಿದ್ದಾಪುರದಲ್ಲಿ ಹೇಳಿದರು. ಸಿದ್ದಾಪುರದಲ್ಲಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ siddapura ತಾಲೂಕಿನ ಬೇಡ್ಕಣಿಯ ಹನುಮಂತ ದೇವಾಲಯದ ಆವರಣದಲ್ಲಿ ಜಿಲ್ಲಾ ಮಟ್ಟದ ದಶಲಕ್ಷ ಗಿಡ ನೆಡುವ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮರ ಬಿಟ್ಟು ಮಾನವನಿಲ್ಲ, ಮಾನವನಿಲ್ಲದೆ ಮರವಿಲ್ಲ. ಇಂದಿನ ಬದುಕಿನ ಜೀವೆ ಪರಿಸರ ಉಳಿಸಿ ಬೆಳೆಸುವುದಕ್ಕೂ ಆದ್ಯತೆ ನೀಡಬೇಕೆಂದು ಕಾಗೋಡು ತಿಮ್ಮಪ್ಪ ಹೇಳಿದರು.
ಮರ ಬಿಟ್ಟರೆ ಮನುಷ್ಯ ಇಲ್ಲ, ಮನುಷ್ಯ ಬಿಟ್ಟರೆ ಮರ ಇಲ್ಲ. ಆ ಒಂದು ರೀತಿಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಬದುಕಿದ್ದೇವೆ. ಬಹುಶಃ ಕೇಣಿ ರೈತರು ಭೂಮಿ ಮಾಡಿದ ರೀತಿಯಲ್ಲಿ ಅರಣ್ಯ ಜಮೀನು ಮಾಡಿದರೆ ನಾವು ಅವರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಸಂಚಾಲಕ ಮಹಾಬಲೇಶ್ವರ ನಾಯ್ಕ್ ಬೇಡ್ಕಣಿ ಸ್ವಾಗತಿಸಿದರು. ವಿನಾಯಕ್ ದೊಡ್ಮನೆ ನಿರೂಪಿಸಿದರು. ನಾಗರಾಜ್ ಮರಾಠಿ ಕೋಡಿಗದ್ದೆ ವಂದಿಸಿದರು. ಹಿರಿಯರಾದ ತಿಮ್ಮಣ್ಣ ನಾಯ್ಕ್ ಕಡ್ಕೇರಿ, ವಿಎನ್ ನಾಯ್ಕ್ ಬಿಲಾನೆ, ಜಗದೀಶ್ ನಾಯ್ಕ್ ಶಿರಲಗಿ, ಹರಿಹರ್ ನಾಯ್ಕ್, ಓಂಕಾರ್, ರಾಘವೇಂದ್ರ ಕವಂಚೂರು ಇತರರು ಮಾತನಾಡಿದರು. ಗ್ರೀನ್ ಕಾರ್ಡ್ ಪ್ರಮುಖರಾದ ದಿನೇಶ್ ನಾಯ್ಕ್ ಬೇಡ್ಕಣಿ, ಸುಧಾಕರ್ ಮಡಿವಾಳ್, ಜಯಂತ್ ನಾಯ್ಕ್ ಕಾನ್ಗೋಡ್, ಕಮಲಾಕರ್ ತ್ಯಾರ್ಸಿ, ಚಂದ್ರು ಚೆನ್ನಯ್ಯ, ರಾಮಚಂದ್ರ ನಾಯ್ಕ್ ತ್ಯಾಗ್ಲೆಮನೆ ಮುಂತಾದವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ರಮೇಶ್ ಹಾರ್ಸಿಮನೆ, Nudisiri news, siddapura.